ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡದ ಪಾಲಿಗೆ ಬಿಗ್ ಬಾಸ್ ಅಂದ್ರೆ ಅದು ಕಿಚ್ಚ ಸುದೀಪ್. ಸುದೀಪ್ ಇಲ್ಲದ ಬಿಗ್ ಬಾಸ್ ನ ಊಹಿಸಿಕೊಳ್ಳೋದಿಕ್ಕೂ ಸಾಧ್ಯ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿರೋ ಕಂಟೆಸ್ಟೆಂಟ್ಗಳು ಒಂದು ತೂಕ ಆದ್ರೆ ಸುದೀಪ್ ಮತ್ತೊಂದು ತೂಕ. ವಾರ ಪೂರ್ತಿ ನಡೆಯೋ ಟಾಸ್ಕ್ ಅನ್ನಾದ್ರೂ ಜನ ಮಿಸ್ ಮಾಡ್ಕೊಳ್ತಾರೆ. ಅದೇ ವೀಕೆಂಡ್ ನಲ್ಲಿ ಬರೋ ಸುದೀಪ್ ಅವರ ಟಾಸ್ಕ್ ನ ಯಾವತ್ತೂ ಮಿಸ್ ಮಾಡ್ಕೊಳ್ಳೋದಿಲ್ಲ. ವೀಕೆಂಡ್ ಶೋಗೆ ಅಂತಾನೆ ಕಾದು ಕುಳಿತುಕೊಳ್ಳೋರಿದ್ದಾರೆ. ಯಾಕಂದ್ರೆ ಸುದೀಪ್ ಪಂಚಾಯಿತಿಯಲ್ಲಿ ಎಲ್ರಿಗೂ ನ್ಯಾಯ ಸಿಗುತ್ತೆ, ವಾರ ಇಡೀ ಅಬ್ಬರಿಸಿದವರಿಗೆ ನೀರಿಳಿಸ್ತಾರೆ ಅಂತ. ಸುದೀಪ್ ಕೂಡ ಆಗಾಗ ಅಬ್ಬರಿಸ್ತಾನೆ ಇರ್ತಾರೆ. ಪ್ರತಿ ಕಂಟೆಸ್ಟೆಂಟ್ ಗಳಿಗೂ ಬೆವರಿಳಿಸೋ ಕೆಲಸ ಮಾಡ್ತಾರೆ. ಆದ್ರೆ ಅದೇನೋ ಗೊತ್ತಿಲ್ಲ, 3-4 ಸೀಸನ್ ಇಂದ ಸುದೀಪ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಪಸ್ವರ ಕೇಳೋದಿಕ್ಕೆ ಶುರುವಾಗಿದೆ. ಕೆಲವರ ಮೇಲೆ ಅಬ್ಬರಿಸೋ ಸುದೀಪ್ ಇನ್ನು ಕೆಲವರ ವಿಷಯ ಬಂದ್ರೆ ಶುಗರ್ ಕೋಟ್ ಶುರು ಮಾಡ್ತಾರೆ. ಜಾಸ್ತಿ ಮಾತನಾಡೋದೇ ಇಲ್ಲ, ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ಮಾತಾಡಿ ಅಲ್ಲಿಗೆ ಕ್ಲಿಯರ್ ಮಾಡಿಬಿಡ್ತಾರೆ ಅಂತ. ಈ ಬಾರಿಯಂತೂ ಸುದೀಪ್ ಅವರ ಸಿಟ್ಟು ಬಡವರ ಮಕ್ಕಳ ಮೇಲೆ ಮಾತ್ರನಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅದ್ರಲ್ಲೂ ಈ ವಾರದ ಕಿಚ್ಚನ ಎಪಿಸೋಡ್ ನೋಡಿದ ಮೇಲೆ ಇದೇ ವಿಷಯ ಸಿಕ್ಕಾಪಟ್ಟೆ ಚರ್ಚೆಗೆ ಬಂದಿದೆ. ಸುದೀಪ್ ಬಗ್ಗೆ ತುಂಬಾ ನಿರೀಕ್ಷೆ ಇಟ್ಕೊಂಡವರು ತಮ್ಮ ನಿರೀಕ್ಷೆ ಹುಸಿ ಆಗ್ತಾ ಇದ್ದಂತೆ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಅದ್ರಲ್ಲೂ ರಕ್ಷಿತಾ ಹಾಗೂ ಗಿಲ್ಲಿ ಮೇಲೆ ಸುದೀಪ್ ಅಬ್ಬರಿಸಿದ ರೀತಿಗೂ ಅದೇ ಜಾಹ್ನವಿ ಹಾಗೂ ಅಶ್ವಿನಿ ವಿಷಯ ಬಂದಾಗ ನಡೆದುಕೊಳ್ಳೋ ರೀತಿಗೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಇದೆ ಅಂತ ಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಶುರುವಾಗಿ 7 ವಾರ ಆಗೋಯ್ತು. ಈ 7 ವಾರದಲ್ಲಿ ಏನಿಲ್ಲ ಅಂದ್ರೂ 5-6 ವಾರ ಅಶ್ವಿನಿ ಹಾಗೂ ಅವರ ಸಂಗಡಿಗರ ರಾದ್ಧಾಂತದೇ ಸುದ್ದಿ. ಪ್ರತಿ ವೀಕೆಂಡ್ ನಲ್ಲೂ ಅಶ್ವಿನಿ ಅವರ ಒಂದಲ್ಲ ಒಂದು ವಿವಾದದ ಸುದ್ದಿ ಇರ್ತಾನೆ ಇತ್ತು. ಅದನ್ನೇ ಟಾಪಿಕ್ ಆಗಿ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ರು. ಇದು ಬರೀ ಚರ್ಚೆ ಆಗೇ ಇರ್ತಾ ಇತ್ತು ಹೊರತು ಬಿಸಿ ಮುಟ್ಟಿಸೋ ಕೆಲಸ ಆಗ್ತಾ ಇರ್ಲಿಲ್ಲ. ಒಂದೇ ಒಂದು ದಿನಕ್ಕೂ ಕಿಚ್ಚನ ಧ್ವನಿ ಏರು ಧ್ವನಿಯಲ್ಲಿ ಇರ್ತಾ ಇರ್ಲಿಲ್ಲ. ಈ ವಾರ ಬಂತಲ್ಲ ಆ ಗತ್ತು ಗೈರತ್ತು ಇರ್ಲಿಲ್ಲ. ಮಾತಿಗೆ ಮಾತು, ವಾದಕ್ಕೆ ವಾದ ಅಂತ ಸುದೀಪ್ ಹೇಳೋ ಪ್ರತಿ ಮಾತಿಗೆ ಅಶ್ವಿನಿ ರಿಪ್ಲೈ ಕೊಡ್ತಾ ಇದ್ರು. ಎಲ್ಲೂ ಕೂಡ ವಾರ್ನಿಂಗ್ ಅನ್ನೋ ರೀತಿ ಸುದೀಪ್ ನಡೆದುಕೊಳ್ತಾನೆ ಇರ್ಲಿಲ್ಲ. ಆದ್ರೆ ಈ ವಾರ ಅದೇನ್ ಗತ್ತು ಗೈರತ್ತು ಅಂತೀರಾ, ಸುದೀಪ್ ಅವರ ಅಬ್ಬರಕ್ಕೆ ಇಡೀ ಮನೆ ಬೆಚ್ಚಿ ಬಿದ್ದಿದೆ. ಇಡೀ ಮನೆ ಬೆಚ್ಚಿ ಬಿದ್ದಿದ್ಯೋ ಇಲ್ವೋ, ಪಾಪದ ಹುಡುಗಿ ರಕ್ಷಿತಾ ಅಂತೂ ಬೆಚ್ಚಿ ಬಿದ್ದಿದ್ದಾರೆ.
ರಕ್ಷಿತಾ ಮಾಡಿದ ತಪ್ಪೇನು? ರಘು ಅವರನ್ನ ನಾಮಿನೇಟ್ ಮಾಡಿದ್ದು, ಗಿಲ್ಲಿ ಜೊತೆ ಸೇರ್ಕೊಂಡು ತಮ್ಮ ತಂಡದವರಿಗೆ ಕಿರಿಕು ಮಾಡಿದ್ದು, ಇದು ಮಹಾಪರಾಧ ಅನ್ನೋದಾದ್ರೆ, ಇಷ್ಟು ವಾರ ಅಶ್ವಿನಿ ಗುಂಪು ಕಟ್ಕೊಂಡು ತಮಗ್ ಬೇಕಾದವರನ್ನೇ ಗೆಲ್ಸಿದ್ದು, ತಾವು ಹೇಳಿದ್ದೇ ಸರಿ ಅನ್ನೋ ರೇಂಜ್ಗೆ ಆಟ ಆಡ್ತಾ ಇದ್ರು. ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಕಾಲಲ್ಲಿ ಹೋದ್ರು. ಅಷ್ಟೇ ಯಾಕೆ, ಜಾಹ್ನವಿ ಜೊತೆ ಸೇರ್ಕೊಂಡು ಬಿಗ್ ಬಾಸ್ ನ ಮೂಲ ನಿಯಮವನ್ನೇ ಉಲ್ಲಂಘನೆ ಮಾಡಿದ್ರು. ಡ್ರೆಸ್ಸಿಂಗ್ ರೂಮ್ ನಲ್ಲಿ ಹೋಗಿ ಇಬ್ರು ಪ್ಲಾನ್ ಮಾಡ್ಕೊಂಡ್ ಬಂದು ಆಟ ಆಡಿದ್ರು. ಆದ್ರೆ ಈ ಬಗ್ಗೆ ಕಿಚ್ಚನ ಅಬ್ಬರ ಎಲ್ಲೂ ಕಾಣ್ಲಿಲ್ಲ. ಅಶ್ವಿನಿಗೆ ಬರೀ ಕಿವಿ ಮಾತು ಹೇಳೋದ್ರಲ್ಲೇ ಮುಗ್ಸಿದ್ರು. ಇದು ಹೋಗ್ಲಿ, ಕಳೆದ 2-3 ವಾರದಿಂದ ಅಶ್ವಿನಿ ಅಂಡ್ ಟೀಮ್ ಮಾತನಾಡಿಕೊಂಡು ಕಳಪೆ ಕೊಡ್ತಾ ಇದ್ದಾರೆ. ತಮಗ್ ಬೇಕಾದವರ ಬಗ್ಗೆ ಮೊದಲೇ ಚರ್ಚೆ ಮಾಡಿ ಕಳಪೆ ಕೊಡ್ತಾ ಇದ್ದಾರೆ. ಇದ್ಯಾವುದು ಕಿಚ್ಚನ ಗಮನಕ್ಕೆ ಬರ್ಲೇ ಇಲ್ವಾ? ಅಥವಾ ಬಿಗ್ ಬಾಸ್ ಟೀಮ್ ಗಟ್ಟಿಯಾಗಿ ಮಾತನಾಡಬೇಕು ಅಂತ ಹೇಳಲೇ ಇಲ್ಲ? ಕಳಪೆ ಕೊಡೋ ವಿಷಯ ಹಾಗ್ ಬಂದು ಹಾಗೇ ಹೋಯ್ತು. ಇಲ್ಲೂ ಅಬ್ಬರಿಸಬಹುದಿತ್ತಲ್ವಾ? ಯಾಕೆ ಅಶ್ವಿನಿ ಮೇಲೆ ಗುಡುಗಿದ್ರೆ ಟಿಆರ್ಪಿಗೆ ಹೊಡೆತ ಬೀಳುತ್ತೆ ಅಂತಾನೆ ಅಥವಾ ಬೇರೆ ಕಾರಣನ? ಇದನ್ನೇ ಈಗ ಜನ ಪ್ರಶ್ನೆ ಮಾಡ್ತಿರೋದು. ಬಿಗ್ ಬಾಸ್ ಮನೆಯಲ್ಲಿ ಯಾರ್ ಯಾರನ್ ಬೇಕಾದ್ರೂ ನಾಮಿನೇಟ್ ಮಾಡಬಹುದು, ಪಕ್ಕಾ ಕಾರಣ ಕೊಡಬೇಕು ಅಂತಾನೆ ಇಲ್ಲ. ಒಂದು ವೇಳೆ ನಾಮಿನೇಟ್ ಮಾಡಿದ್ರೆ ಪಕ್ಕಾ ರೀಸನ್ ಕೊಡ್ಲೇಬೇಕು ಅಂತ ಬಿಗ್ ಬಾಸ್ ಏನಾದ್ರೂ ರೂಲ್ಸ್ ಮಾಡಿದ್ಯಾ? ಇಲ್ಲ ತಾನೆ. ಜನರ ದೃಷ್ಟಿಯಲ್ಲಿ ರಕ್ಷಿತಾ ಮಾಡಿದ್ದು ತಪ್ಪು ಅನ್ನೋದಾದ್ರೆ ಜನರೇ ತೀರ್ಪು ಕೊಡ್ತಾರೆ, ಸಾಕಮ್ಮ ನಿನ್ನ ಆಟ ಅಂತ ಮನೆ ಕಳಿಸ್ತಾರೆ. ಅದನ್ನು ಬಿಟ್ಟು ಈ ಲೆವೆಲ್ಗೆ ಅಬ್ಬರಿಸೋ ಅವಶ್ಯಕತೆ ಇತ್ತ ಅಂತ ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅಶ್ವಿನಿ ವಿಷಯ ಬಂದ್ರೆ ಒಂದು ನ್ಯಾಯ, ಅದೇ ಬಡವರ ಮಕ್ಕಳ ವಿಷಯ ಬಂದ್ರೆ ಇನ್ನೊಂದ್ ನ್ಯಾಯನ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್ ಆಗ್ತಾ ಇದೆ. ಅಶ್ವಿನಿ ಬಗ್ಗೆ ಚರ್ಚೆ ಮಾಡೋದೇ ಆದ್ರೆ ಸಾವಿರ ಇದೆ. ಆದ್ರೆ ಈ ಬಗ್ಗೆ ಎಲ್ಲೂ ಬಿಗ್ ಬಾಸ್ ಕೋಟ್ ಮಾಡ್ತಿಲ್ಲ. ಬರೀ ರಾಶಿಕಾ, ರಕ್ಷಿತಾ, ಕಾಕ್ರೋಚು, ಗಿಲ್ಲಿ ಇವರನ್ನೇ ಸುತ್ತಾಡ್ತಾ ಇದೆ. ಆತ್ಮೀಯರೇ, ರಕ್ಷಿತಾ ವಿಷಯದಲ್ಲಿ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ದು ಸರಿನಾ ತಪ್ಪಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.